ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಬುಧವಾರ ಸಂಜೆ ಇದ್ದಕ್ಕಿದ್ದ ಹಾಗೆ ನಮ್ಮ ಕಾನೂನು ಸಚಿವರಾದಂಥ ArjunramMrghwal ಹಾಗೂ AmitShah ಅವರು ದ್ರೌಪದಿ ಮುರ್ಮು ಅವ್ರನ್ನ ಭೇಟಿ ಆಗ್ತಾರೆ. ಇಡೀ ರಾಜಕೀಯ ಪಡಸಾಲೆಯಲ್ಲಿ ದೊಡ್ಡದಾದಂಥ ಚರ್ಚೆ ಶುರುವಾಗತ್ತೆ. ArjunramMrghwal ಮತ್ತು AmitShah ಹೋಗಿದ್ದ್ಯಾಕೆ, ಈ ದೇಶದಲ್ಲಿ ಯಾವ ದೊಡ್ಡ ಮಟ್ಟದ ಸ್ಥಿತ್ಯಂತರ ಆಗತ್ತೆ, ಈ ರೀತಿಯದಾದಂಥ ಕೌತುಕ ಆಲೋಚನೆ ಚರ್ಚೆ ಶುರುವಾಗತ್ತೆ. ಮಾರನೇ ದಿವಸ ಗುರುವಾರ ದಿವಸ ಬೆಳಿಗ್ಗೆ ರಾಷ್ಟ್ರಪತಿ ಭವನದಿಂದ ಸುಪ್ರೀಂ ಕೋರ್ಟಿಗೆ ಒಂದು ನೋಟಿಸ್ ಬರುತ್ತೆ, ಒಂದು ಪತ್ರ ಬರುತ್ತೆ. ಅದರಲ್ಲಿ ದ್ರೌಪದಿ ಮುರ್ಮು ಅವರು ಸುಪ್ರೀಂ ಕೋರ್ಟಿಗೆ ಹದಿನಾಲ್ಕು ಪ್ರಶ್ನೆಗಳನ್ನು ಕೇಳ್ತಾರೆ ರಾಷ್ಟ್ರಪತಿ ಭವನದಿಂದ. ಏನು ವಿಷಯ, ಇದ್ರ ಬಗ್ಗೆ ಅಷ್ಟೆಲ್ಲ ಆಲೋಚನೆ ಮಾಡಬೇಕಾದಂಥ ಅಗತ್ಯತೆ ಏನಿದೆ? ಯಾರು ದೈನಂದಿನ ಕಾನೂನು ಸಮರವನ್ನು, ದೈನಂದಿನ ರಾಜಕೀಯ ಚಟುವಟಿಕೆಯನ್ನು ಗಮನಿಸಿದ್ದಾರೋ ಅವರಿಗೆ ಇದರ ತೀವ್ರತೆ ಅರ್ಥ ಆಗತ್ತೆ. ನಿಮಗೆ ಗೊತ್ತಿರಬೇಕು, ತಮಿಳುನಾಡಿನಲ್ಲಿ ನಡೆದಂಥ ಘಟನೆ. ತಮಿಳುನಾಡಿನ ವಿಧಾನಮಂಡಲ ಇದ್ದಕ್ಕಿದ್ದ ಹಾಗೆ ತಮಗೆ ಇಷ್ಟ ಬಂದ ಹಾಗೆ ಮನಸ್ಸೋ ಇಚ್ಛೆ ಒಂದಿಷ್ಟು ಆರ್ಡಿನೆನ್ಸ್ಗಳನ್ನು ಪಾಸ್ ಮಾಡಿಬಿಡುತ್ತೆ. ಪಾಸ್ ಮಾಡಿದ್ದನ್ನು ರಾಜ್ಯಪಾಲರ ಬಳಿ ಕಳಿಸುತ್ತೆ. ರಾಜ್ಯಪಾಲರು ಆರ್ ಎನ್ ರವಿ ಅಂತ ಅವ್ರು ನೋಡ್ತಾರೆ, ಇವು ಯಾವ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ, ಅತ್ಯಂತ ವಿವಾದಾತ್ಮಕ ವಿಚಾರಗಳು, ಈ ಫೈಲ್ಗಳನ್ನು ನಾನು ಕ್ಲಿಯರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿರಂತರವಾದಂಥ ಇದ್ರ ಕುರಿತಾದಂಥ ಚರ್ಚೆ ಆಗತ್ತೆ, ಇದ್ರ ಕುರಿತಾಗಿ ಭಾಳ ದೊಡ್ಡ ಮಟ್ಟದ ವಿವಾದ ಆಗತ್ತೆ. ಕೊನೆಗೆ ತಮಿಳುನಾಡು ಏನು ಮಾಡುತ್ತೆ, ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಸುಪ್ರೀಂ ಕೋರ್ಟಲ್ಲಿ ಜಸ್ಟಿಸ್ ಜೆ ಬಿ ಪಾರ್ದಿವಾಲಾ ಮತ್ತು ಜಸ್ಟಿಸ್ ಕೋಟೇಶ್ವರ ಅವರ ಬೆಂಚ್ಗೆ ಈ ಪ್ರಕರಣ ಬರುತ್ತೆ. ಆ ಬೆಂಚಿನಲ್ಲಿ ಒಂದು ದೊಡ್ಡದಾದಂಥ ಈ ದೇಶದ ಇತಿಹಾಸದಲ್ಲಿ ಸಂವಿಧಾನದಲ್ಲಿ ದಾಖಲಾಗುವಂಥ ಒಂದು ಆದೇಶ ಆಗತ್ತೆ. ಏನು ಆದೇಶ? ಏನಪ್ಪ ಅಂತಂದರೆ, ರಾಷ್ಟ್ರಪತಿಗಳಿಗೆ ಪರಮ ಆದೇಶವನ್ನು ಈ ಜಡ್ಜ್ಗಳು ಮಾಡ್ತಾರೆ. ಏನು, ನೀವು ಯಾವುದೇ ಫೈಲ್ ಬಂದರೂ ಕೂಡ ನಿಮ್ಮ ಬಳಿ ಮೂರು ತಿಂಗಳನ್ನು ಇಟ್ಕೋಬಹುದು. ಮೂರು ತಿಂಗಳು ಅದನ್ನು ಆ ಫೈಲನ್ನು ಇಟ್ಕೋಬಹುದು. ಅಕಸ್ಮಾತ್ ಸಂಸತ್ತಿನಿಂದ ಯಾವುದಾದ್ರೂ ಒಂದು ವಿಧೇಯಕವನ್ನು ಪಾಸ್ ಮಾಡಿದಂಥ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಮೂರು ತಿಂಗಳು ಇಟ್ಕೋಬೋದು. ಅದಾದ ಮೇಲೆ ನೀವು ಅಕಸ್ಮಾತ್ ಅದು ನಿಮ್ಮ ಬಳಿಯೇ ಹಾಗೆ ಉಳಿದಿದ್ದರೆ ಆ ಕಾನೂನನ್ನು ಅವರು ಜಾರಿ ಮಾಡಬಹುದು. ರಾಜ್ಯಪಾಲರು ಏನಾದರೂ ಯಾವುದೇ ಫೈಲ್ ಬಂದ ಸಂದರ್ಭದಲ್ಲಿ ಆ ಜ ಫೈಲನ್ನು ವಿಲೇವಾರಿ ಮಾಡದೆ ಹೋದ ಸಂದರ್ಭದಲ್ಲಿ ಆ ಫೈಲನ್ನು ಜಾರಿಯಾಗಿದೆ ಅಂತ ಪರಿಗಣಿಸಬಹುದು. ಇನ್ನು ಮುಂದೆ ಯಾವುದೇ ಫೈಲನ್ನು ರಾಷ್ಟ್ರಪತಿಗಳು ರಾಜ್ಯಪಾಲರು ಇಟ್ಕೋಬಾರ್ದು. ಇಟ್ಕೊಂಡ ಸಂದರ್ಭದಲ್ಲಿ ಅವರು ಮೂರು ತಿಂಗಳ ಒಳಗಡೆ ಅದನ್ನ ವಿಲೇವಾರಿ ಮಾಡದೆ ಹೋದರೆ ಅದು ಕಾನೂನಾಗಿ ತನ್ನ ತಪ್ಪಾಡಿಗೆ ತಾನು ಎಕ್ಸ್ ಪಾರ್ಟಿಯಾಗಿ ಜಾರಿಯಾಗುತ್ತೆ. ಇನ್ನು ಮುಂದೆ ರಾಜ್ಯ ರಾಷ್ಟ್ರಪತಿಗಳು ಮೂರೇ ತಿಂಗಳ ಗಡುವಿನಲ್ಲಿ ಯಾವುದೇ ಫೈಲ್ ಬಂದರೂ ಪಾಸ್ ಮಾಡಬೇಕು, ಯಾವುದೇ ರಾಜ್ಯದ್ದು.
ಇವನು ಏನಾಗುತ್ತೆ, ಯೂಶ್ವಲಿ ರಾಜ್ಯಪಾಲರ ಬಳಿ ಫೈಲ್ ಬರುತ್ತೆ. ರಾಜ್ಯಪಾಲರು ನೋಡ್ತಾರೆ, ಇದು ಸಂವಿಧಾನಾತ್ಮಕವಾಗಿಲ್ಲ, ಇದನ್ನು ಪಾಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಉದಾಹರಣೆಗೆ ಕರ್ನಾಟಕದ ತಗೊಳ್ಳಿ. ಕರ್ನಾಟಕದಲ್ಲಿ ಸರ್ಕಾರಿ ಗುತ್ತಿಗೆಯಲ್ಲಿ ಮುಸಲ್ಮಾನರಿಗೆ ರಿಸರ್ವೇಷನ್ ಅಂತ ಸಿದ್ದರಾಮಯ್ಯ ಅವರು ಪಾಸ್ ಮಾಡಿದ್ದಾರೆ. ಇದನ್ನು ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಪಸಂಖ್ಯಾತರಿಗೆ ರಿಸರ್ವೇಷನ್ ಅನ್ನುವಂಥದ್ದು ಸಂವಿಧಾನದಲ್ಲಿ ಇಲ್ವೇ ಇಲ್ಲ. ಸಂವಿಧಾನದ ಆಶಯಕ್ಕೆ ತದ್ವಿರುದ್ಧವಾದಂಥದ್ದು ಈ ಗೊತ್ತುವಳಿ. ಇದು ಈ ಗೊತ್ತುವಳಿ ಪಾಸ್ ಆಗಿದೆ. ರಾಜ್ಯಪಾಲರ ಬಳಿ ಬರುತ್ತೆ, ರಾಜ್ಯಪಾಲರಿಂದ ಪಾಸ್ ಮಾಡಲಿಕ್ಕಾಗೋದಿಲ್ಲ, ರಾಷ್ಟ್ರಪತಿ ಬಳಿ ಕಳಿಸಿದ್ರು. ರಾಷ್ಟ್ರಪತಿಯವರು ಇಟ್ಕೊಂಡು ಕೂತಿದ್ದಾರೆ. ರಾಷ್ಟ್ರಪತಿಯವ್ರಿಗೆ ಕಳಿಸ್ಲಿಲ್ಲ ವಾಪಸ್ ಅಂತಂದರೆ, ಅಥವಾ ರಾಜ್ಯಪಾಲರು ಅಲ್ಲೇ ಮೂರ್ತಿಗಳನ್ನ ಇಟ್ಕೊಂಡು ಕೂಡ ಆ ಬಿಲ್ ಪಾಸ್ ಆಗತ್ತೆ, ಕಾನೂನಾಗಿ ಜಾರಿ ಆಗತ್ತೆ, ಮುಸಲ್ಮಾನರಿಗೆ ರಿಸರ್ವೇಷನ್ ಪಾಸ್ ಆಗ್ಬಿಡುತ್ತೆ. ಒಂದು ವೇಳೆ ತಮಿಳುನಾಡು ಸರ್ಕಾರ ಹೇಳುತ್ತೆ, ನಾವು ಭಾರತ ಸರ್ಕಾರದಲ್ಲಿ ಅಧೀನರಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಕೇಂದ್ರ ಸರ್ಕಾರದ ಯಾವುದೇ ಪಾಲಿಸಿಗಳನ್ನ ನಾವು ಒಪ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಮಗೆ ಬಹುಮತ ಇದೆ, ನಾವು ಪ್ರತ್ಯೇಕ ರಾಷ್ಟ್ರ ಅಂತ ಅವರು ಅನ್ಕೊಂಡ್ರು ಅಂತ ತಿಳ್ಕೊಳ್ಳಿ, ಬೈ ಚಾನ್ಸ್ ಹೇಳ್ತಾ ಇರೋದು. ರಾಜ್ಯಪಾಲರ ಬಳಿ ಫೈಲ್ ಬರುತ್ತೆ, ರಾಜ್ಯಪಾಲರು ಮೂರು ತಿಂಗಳು ಹಂಗೆ ಇಟ್ಕೊಂಡು ಕೂತ್ಕೊರುತ್ತೆ, ಇದು ಹೆಂಗ್ರಿ ಪಾಸ್ ಮಾಡೋಕ್ಕಾಗತ್ತೆ, ಪ್ರತ್ಯೇಕ ರಾಷ್ಟ್ರ ಅಂತ ಒಪ್ಕೊಳ್ಳೋಕ್ಕಾಗತ್ತಾ? ಆವಾಗ ಅದು ಕಾನೂನಾಗಿ ಜಾರಿಯಾಗತ್ತೆ. ಇಂಥದೊಂದು ಭಯಾನಕವಾದಂಥ ಆಲೋಚನೆಯ ನಿಕಷಕ್ಕೆ ಸಿಲುಕಲಾರದಂಥ ಒಂದು ತೀರ್ಪನ್ನು ಇವರು ಕೊಟ್ಬಿಡ್ತಾರೆ, ಆದೇಶವನ್ನು ಮಾಡ್ತಾರೆ Justice J B Pardiwala, R Mahadevan. ಇದು ದೊಡ್ಡ ಮಟ್ಟದ ವಿವಾದ ಆಗಿಬಿಡುತ್ತೆ. ಇದಾದಮೇಲೆ ರಾಷ್ಟ್ರಪತಿ ಆದಂಥ ನಮ್ಮ ಜಗದೀಪ್ ಧನ್ಖಡ್ ಅವರು ಇದರ ಬಗ್ಗೆ ಭಾಳ ದೊಡ್ಡ ಮಟ್ಟದ ಚರ್ಚೆ ಮಾಡ್ತಾರೆ. ಆದರೂ ಕೂಡ ರಾಷ್ಟ್ರಪತಿಯವರು ಒಂದೇ ಒಂದು ಚಕಾರ ಶಬ್ದ ಮಾತಾಡಿರೋದಿಲ್ಲ. ಈಗ ರಾಷ್ಟ್ರಪತಿಯವರು ಹದಿನಾಲ್ಕು ಪ್ರಶ್ನೆಗಳನ್ನು ಸುಪ್ರೀಂ ಕೋರ್ಟಿಗೆ ಕೇಳಿದ್ದಾರೆ. ಆ ಹದಿನಾಲ್ಕು ಪ್ರಶ್ನೆಗಳು ಎಷ್ಟು ಯೋಗ್ಯವಾಗಿದ್ದಾವೆ, ಎಷ್ಟು ಸೂಕ್ತವಾಗಿದ್ದಾವೆ, ಎಷ್ಟು ಸಂವಿಧಾನಾತ್ಮಕವಾಗಿದ್ದಾವೆ ಅಂದರೆ ಇದಕ್ಕೆ ಸುಪ್ರೀಂ ಕೋರ್ಟ್ ಉತ್ತರ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಈಗೇನು ಹೊಸದಾಗಿ ನಿನ್ನಿಲ್ಲ ಮೊನ್ನೆ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರಲ್ಲ ಜಸ್ಟಿಸ್ ಬಿ ಆರ್ ಗವಾಯಿ, ಅವ್ರಿಗೆ ಜೀವನದಲ್ಲಿ ಇಂಥದೊಂದು ಸವಾಲು ಬರುತ್ತೆ ಅಂತ ಅವ್ರು ನಿರೀಕ್ಷೆಯನ್ನೇ ಮಾಡಿರೋದಿಲ್ಲ. ಅಂಥದ್ದೊಂದು ಸವಾಲನ್ನು ಒಡ್ಡಿದೆ ರಾಷ್ಟ್ರಪತಿಯವರು ಒಡ್ಡಿದ್ದಾರೆ. ಮೊದಲನೇ ಪ್ರಶ್ನೆಯನ್ನು ಅವ್ರು ಕೇಳ್ತಾರೆ, ನಿಮ್ಮನ್ನು ನಿಯುಕ್ತಿ ಮಾಡಿದಂಥ, ನಿಮಗೆ ನೇಮಕಾತಿ ಮಾಡಿದಂಥ ರಾಷ್ಟ್ರಪತಿಯವರಿಗೆ ಮತ್ತು ರಾಜ್ಯಪಾಲರಿಗೆ ನೀವು ಗಡುವು ವಿಧಿಸುವುದು ಸರಿಯೇ? ಮೊದಲೇ ಪ್ರಶ್ನೆ. ನಿಮ್ಮನ್ನೊಬ್ಬ ಅಂಗಡಿ ಮಾಲಕ ಕೆಲಸಕ್ಕೆ ಇಟ್ಕೋತಾನೆ. ನಾನು ಲೇಮ್ಯಾನ್ ಭಾಷೆಯಲ್ಲಿ ಹೇಳ್ತೀನಿ, ಅದು ಕಂಪೇರ್ ಮಾಡಬೇಡಿ ನೀವು. ಅಂಗಡಿ ಮಾಲಕನ್ನೇ ನೀವು ಅವನ ಅವನಿಗೆ ಇತಿಮಿತಿ ಹಾಕಿ ಅವನಿಗೆ ಕಾನೂನನ್ನು ಸೃಷ್ಟಿ ಮಾಡಿದರೆ ಅಂಗಡಿ ಮಾಲಕ ಏನು ಮಾಡಬೇಕು? ಆ ರೀತಿಯಾದಂಥ ಪ್ರಶ್ನೆ. ಎರಡನೇದು ಸಪರೇಷನ್ ಆಫ್ ಪವರ್ಸ್. ಈ ಸಂವಿಧಾನದ ಆಶಯ ಏನಂದರೆ, ಈ ದೇಶದಲ್ಲಿ ಮೂರು ಅಂಗಗಳಿದ್ದಾವೆ: ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ.
ಮೂರರದು ಸಪರೇಷನ್ ಆಫ್ ಪವರ್ಸ್, ಅವರವರ ಜವಾಬ್ದಾರಿಗಳೇನಿದಾವೆ, ಅವರ ಕರ್ತವ್ಯಗಳೇನಿದಾವೆ ಅವರು ನಿಭಾಯಿಸಬೇಕು ಮತ್ತು ಒಬ್ಬಕ್ಕೊಬ್ಬ ಒಬ್ಬರಿಗೊಬ್ಬರು ಪೂರಕವಾಗಿರಬೇಕು, ಒಬ್ಬರ ವಿಷಯದಲ್ಲಿ ಇನ್ನೊಬ್ಬರು ತಲೆ ಹಾಕಬಾರದು. ಈ ರೀತಿಯಾದಂಥ ಸಂವಿಧಾನವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ. ಈಗ ಏನಾಗಿದೆ, ಅನುಚ್ಛೇದ ನೂರ ನಲವತ್ತೆರಡನ್ನು ಉಲ್ಲೇಖಿಸ್ತಾ ಶಾಸಕಾಂಗದಲ್ಲಿ ಕಾರ್ಯಾಂಗದಲ್ಲಿ ಮೂಗು ತೋರಿಸುವಂಥ ನ್ಯಾಯಾಂಗದ ಈಚಿನ ನಡವಳಿಕೆ ಏನಿದೆ, ಇದು ಕಾನೂನು ಸಿಂಧತ್ವವನ್ನು ಹೊಂದಿದೆಯಾ, ಇದು ಸಾಂವಿಧಾನಿಕವಾಗಿದೆಯಾ ಅಂತ ಪ್ರಶ್ನೆ ಕೇಳಿದ್ದಾರೆ ದ್ರೌಪದಿ ಮುರ್ಮು ಅವರು. ನೋಡಿ ಎಂಥ ಅದ್ಭುತವಾದಂಥ ಪ್ರಶ್ನೆಗಳು. ಅವರು ರೆಫರೆನ್ಸ್ ಕೊಡ್ತಾರೆ. ಎಷ್ಟು ಎಲ್ಲೆಲ್ಲಿ ಅನುಚ್ಛೇದಗಳನ್ನ ತಗೊಂಡಿದ್ದಾರೆ ಅಂದರೆ, ಫಸ್ಟಿಗೆ ಅನುಚ್ಛೇದ ನೂರ ನಲವತ್ತೆರಡು ಅಂತ ತಗೋತಾರೆ. ಅನುಚ್ಛೇದ ನೂರ ನಲವತ್ತೆರಡು ಏನು ಹೇಳುತ್ತೆ ಅಂದರೆ, ದೇಶದಲ್ಲಿ ಯಾವಾಗ ಭಾಳ ಸಂದಿಗ್ಧವಾದಂಥ ಪರಿಸ್ಥಿತಿ ಬಂದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ಗೆ ಪರಮಾಧಿಕಾರ ಇದೆ ತೀರ್ಮ ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ಅಂತಿದೆ. ಇದು ಅಪವಾದ. ಇದು ಅಂದರೆ ರೇರೆಸ್ಟ್ ಆಫ್ the rare ಕೇಸಲ್ಲಿ ಈ ಅನುಚ್ಛೇದವನ್ನು ಬಳಸ್ಬೋದು ನೂರ ನಲವತ್ತೆರಡನ್ನ. ಅಂದರೆ ಅವಾಗ ರಾಜ್ಯಪಾಲರು ವಿಫಲ ಆಗಬೇಕು, ಸಂಸತ್ತು ವಿಫಲ ಆಗಬೇಕು, ರಾಜ್ಯ ರಾಜ್ಯದ್ದಾಗಿದ್ದರೆ ವಿಧಾನಮಂಡಲವು ವಿಫಲ ಆಗಿರಬೇಕು. ಆ ಸಂದರ್ಭದಲ್ಲಿ ರಾಷ್ಟ್ರಪತಿಯೂ ವಿಫಲ ಆದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟು ದೇಶವನ್ನು ರಕ್ಷಿಸಲಿಕ್ಕೆ ಮತ್ತು ಸಂವಿಧಾನದ ಆಶಯಕ್ಕೆ ಬದ್ಧರಾಗಿರಲಿಕ್ಕೆ ಅವರು ಅಧಿಕಾರವನ್ನು ಪ್ರಯೋಗ ಮಾಡಲಿಕ್ಕೆ ಅರ್ಹರು, ಅಂಥದ್ದೊಂದು ಹಕ್ಕನ್ನು ಅವರಿಗೆ ನೀಡಲಾಗಿದೆ ಅಂತ ಹೇಳಲಾಗುತ್ತೆ. ಆದರೆ ಇದನ್ನು ಬೆಳಗ್ಗೆ ಎದ್ರೆ ಬಳಸಬೇಕು ಅಂತ ಎಲ್ಲೂ ಹೇಳಿಲ್ಲ. ಈಗ ಏನಾಗಿದೆ, ಎಲ್ಲದರಲ್ಲಿಯೂ ಮೂಗು ತೋರಿಸುವಂಥ ಮನಸ್ಥಿತಿ ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವುದರಿಂದ ರಾಜ್ಯಪಾಲರಿಗೂ ಬೆಲೆ ಇಲ್ಲ, ನೇಮಕ ಮಾಡಿ ಪ್ರಮಾಣ ವಚನ ಬೋಧಿಸುವಂಥ ರಾಷ್ಟ್ರಪತಿಗಳಿಗೂ ಬೆಲೆ ಇಲ್ಲ, ಈ ದೇಶದ ಸಂಸತ್ತಿನಲ್ಲಿ ಪಾಸಾದ ಬಿಲ್ಲುಗಳಿಗೆ ಬೆಲೆಯೇ ಇಲ್ಲ. ಯಾಕೆಂದ್ರೆ ಇವತ್ತು ಸಂಸತ್ತಿನಲ್ಲಿ ಪಾಸಾಗಿರುತ್ತೆ ಬಿಲ್ಲು, ನಾಳೆ ಬೆಳಗ್ಗೆ ತಡೆಯಾಜ್ಞೆ ಬರುತ್ತೆ. ಅಥವಾ ಇವು ಸಂಸತ್ತಿನಲ್ಲಿ ಪಾಸ್ ಆಗಿರುತ್ತೆ, ನಾಳೆ ಇಂಟೀರಿಯಂ ಆರ್ಡರ್ನ ಪಾಸ್ ಮಾಡಲಾಗುತ್ತೆ. ಅಂಥದ್ದೇ ಒಂದು ದೊಡ್ಡದಾದಂಥ ಅಪವಾದವನ್ನು, ಅಂಥದ್ದೊಂದು ದೊಡ್ಡ ಭಯಂಕರವಾದ ಬೆಳವಣಿಗೆ ಈ ಬಾರಿ ನಡೆಯಲಿಲ್ಲ. ಮೊನ್ನೆ ಎಲ್ಲಿ ವಕ್ಫ್ ಕಾಯ್ದೆಯ ಅನುಷ್ಠಾನದ ಸಂದರ್ಭದಲ್ಲಿ, ಕಾಯ್ದೆಯಾದ ಸಂದರ್ಭದಲ್ಲಿ ಅದಕ್ಕೆ ಇಂಟೀರಿಯಂ ಆರ್ಡರ್ ಮಾಡಿಬಿಡ್ತಾರೋ ಅಂತ ಭಯ ಇತ್ತು. ಪುಣ್ಯಕ್ಕೆ ಸುಪ್ರೀಂ ಕೋರ್ಟ್ ಮಾಡಲಿಲ್ಲ. ಅದನ್ನು ಜಸ್ಟಿಸ್ ಬಿ ಆರ್ ಗವಾಯಿಗೆ ಮುಂದುವರಿಸಲಿಕ್ಕೆ ಹೇಳ್ತಾರೆ. ಇಲ್ಲದೆ ಹೋಗಿದ್ರೆ ಅಷ್ಟೆಲ್ಲ ಕಷ್ಟಪಟ್ಟು ಅಷ್ಟು ದಿವಸ ಆದರೂ ಜಂಟಿ ಪ ಸಮಿತಿಯನ್ನು ಮಾಡಿ ಲೋಕಸಭೆಯಲ್ಲಿ ಪಾಸ್ ಮಾಡಿಸಿ, ರಾಜ್ಯಸಭೆಯಲ್ಲಿ ಪಾಸ್ ಮಾಡಿಸಿ, ರಾಷ್ಟ್ರಪತಿಗಳ ಅಂಕಿತ ಆಗಿರುವಂಥ ಒಂದು ಕಾಯ್ದೆಯನ್ನು ನೀವು ಇದ್ದಕ್ಕಿದ್ದ ಹಾಗೆ ನೀವು ಅದಕ್ಕೆ ತಡೆಯಾಜ್ಞೆ ತಂದರೆ ಅಥವಾ ಇಂಟೀರಿಯಂ ಆರ್ಡರ್ ಮಾಡಿಬಿಟ್ರೆ ಅದರ ಬೆಲೆ ಏನಾಯಿತು, ಅದರ ಮೌಲ್ಯ ಏನು ಅಂತ, ಜನಪ್ರತಿನಿಧಿಗಳಿಗೆ ಯಾವ ಬೆಲೆ ಇದೆ ಅಂತ ಪ್ರಶ್ನೆ ಬರುತ್ತೆ. ಅಂಥದ್ದೊಂದು ಸಂದಿಗ್ಧತೆ ಎದುರಾಗಿತ್ತು, ಪುಣ್ಯಕ್ಕೆ ಅದಾಗಲಿಲ್ಲ. ಆದರೆ ಇಬ್ಬರು ಸದಸ್ಯರಿರುವಂಥ ದ್ವಿಸದಸ್ಯ ಪೀಠ, ನಿಮ್ಗೆ ಯಾವಾಗಲೂ ಹೇಳ್ತೇನೆ, ಕೋರ್ಟಿನಲ್ಲಿ ಮೂರು ಥರ ಇರುತ್ತೆ. ಒಂದು ದ್ವಿಸದಸ್ಯ ಪೀಠ, ಇನ್ನೊಂದು ತ್ರಿಸದಸ್ಯ ಪೀಠ, ಇನ್ನೊಂದು ಸಂವಿಧಾನ ಪೀಠ. ಐದು ಜನ ಜಡ್ಜರು. ಐದು ಜನ ಜಡ್ಜ್ ಯಾಕೆ ಅನ್ನೋದಕ್ಕೂ ಕಾರಣ ಇದೆ. ಮುಂಚೆ ಎಂಟು ಜನ ಜಡ್ಜ್ ಇರುವಂಥ ಸುಪ್ರೀಂ ಕೋರ್ಟ್ ವ್ಯವಸ್ಥೆ ಇತ್ತು. ಅವತ್ತಿನ ದಿವಸ ನಾಲ್ಕಕ್ಕಿಂತ ಹೆಚ್ಚು ಅಂದರೆ ಎಂಟು ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಅಂತ ಐದು ಜನ ಅಂತ ಇಟ್ಕೊಂಡು ಇಡೀ ಸುಪ್ರೀಂ ಕೋರ್ಟೇ ಈ ತೀರ್ಪಿಗೆ ಬದ್ಧವಾಗಿದೆ ಅನ್ನುವ ರೀತಿಯಲ್ಲಿ ಬಹುಮತದಲ್ಲಿ ಇದಕ್ಕೆ ನಾವು ತೀರ್ಪನ್ನು ನೀಡ್ತಾ ಇದೀವಿ ಅಂತ ಐದು ಜನ ಜಡ್ಜ್ ಇರ್ತಿದ್ರು. ಈಗ ಎಷ್ಟು ಜನ ಇದ್ದಾರೆ? ಮೂವತ್ತ್ಮೂರು ಜನ ಜಡ್ಜ್ ಇದ್ದಾರೆ. ಅಲ್ಲಿಗೆ ಎಷ್ಟು ಜನರನ್ನ ನೀಡಬೇಕು? ಹದಿನೇಳು ಜನ ಇಟ್ಟು ಯಾವುದಾದ್ರೂ ಒಂದು ಇಂಥದೊಂದು ಸಂದಿಗ್ಧ ಸಂದರ್ಭದಲ್ಲಿ, ಸಾಂವಿಧಾನಿಕವಾದಂಥ ಬಿಕ್ಕಟ್ಟು ಬರುವ ಸಂದರ್ಭದಲ್ಲಿ ಒಂದು ತೀರ್ಪನ್ನು ನೀಡಬೇಕು, ಅದರ ಕುರಿತಾದಂಥ ಉಲ್ಲೇಖವನ್ನು ಮಾಡಬೇಕು, ಅದರ ಕುರಿತಾದಂಥ ತೀ ಆದೇಶವನ್ನು ಮಾಡಬೇಕು. ಎಷ್ಟು ಜನ ಜಡ್ಜ್ ಇದ್ರು ಈ ವಿಚಾರಕ್ಕೆ? ಆರ್ ಎನ್ ರವಿ ಪ್ರಕರಣಕ್ಕೆ ತಮಿಳುನಾಡಕ್ಕೆ ಇದ್ದದ್ದೇ ಇಬ್ಬರು ಜಡ್ಜು. ಇಬ್ಬರು ಜಡ್ಜು ಇಡೀ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಹಾಗೆ ಅಂಥದ್ದೊಂದು ತೀರ್ಪನ್ನು ಕೊಡಬಹುದಾ? ಈ ದೇಶದ ರಾಷ್ಟ್ರಪತಿಯವರಿಗೆ ಪರಮಾದೇಶವನ್ನು ಮಾಡಬಹುದಾ? ಅದು ಈಗ ಪ್ರಶ್ನೆ ಮಾಡಿರೋದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು. ಅವ್ರು ಕೇಳ್ತಾರೆ, ದ್ವಿಸದಸ್ಯ ಪೀಠದಲ್ಲಿ ರಾಷ್ಟ್ರಪತಿಯವರಿಗೆ ಮತ್ತು ರಾಜ್ಯಪಾಲರಿಗೆ ಗಡುವನ್ನು ವಿಧಿಸಿದ್ದೀರಿ, ಇದು ಸಂವಿಧಾನಾತ್ಮಕವಾಗಿದೆಯಾ, ನಮಗೆ ದಯವಿಟ್ಟು ತಿಳಿಸಿ ಅಂತ ಹೇಳಿದ್ದಾರೆ. ನೋಡಿ, ಎಂಥ ಬಿಕ್ಕಟ್ಟು, ಸಾಂವಿಧಾನಿಕ ಬಿಕ್ಕಟ್ಟು ಉಂಟಾಗಿದೆ ಈಗ ಅಂದರೆ, ಯಾವ ಇಡೀ ದೇಶದ ಜನ ಒಕ್ಕೊರಲಿನಿಂದ ಸ ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಪ್ರತಿ ದಿವಸ ಪ್ರತಿ ದಿವಸ ಅದರ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು, ಟೀಕೆ ಮಾಡ್ತಾ ಇದ್ರು, ಎಲ್ಲ ವಿಷಯಗಳಲ್ಲಿ ವಿವಾದ ಆಗ್ತಾ ಇತ್ತು. ಒಂದು ವಿಷಯ ಅಲ್ಲ, ಎರಡು ವಿಷಯ ಅಲ್ಲ. ಸರಿಯಾದ ಚುನಾವಣೆಯ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಪಾಸಾದಂಥ ಚುನಾವಣಾ ಬಾಂಡನ್ನು ರದ್ದು ಮಾಡಿಬಿಡ್ತಾರೆ ಡಿ ವೈ ಚಂದ್ರಚೂಡ್ ಅವರು. ಅವತ್ತು ಅವರು ಚೀಫ್ ಜಸ್ಟಿಸ್ ಇದ್ರು. ಯಾವ ಕಪ್ಪು ಹಣದಲ್ಲಿ ಪಾರ್ಟಿ ಫಂಡ್ಗಳನ್ನು ತೆಗೆದುಕೊಳ್ಳಲಾಗ್ತಿತ್ತೋ ಅದನ್ನು ಲೆಜಿಟಿಮೇಟ್ ಆಗಿ ಅಕೌಂಟಿಗೆ ಬರಲಿ, ಆಡಿಟ್ ಆಗಲಿ ಅನ್ನುವ ದೃಷ್ಟಿಯಿಂದ ಅದು ಪಾರದರ್ಶಕವಾಗಲಿ ಅಂತ ಅರುಣ್ ಜೇಟ್ಲಿ ಅವರು ಮಾಡಿದ್ದು ಚುನಾವಣಾ ಬಾಂಡ್ ಅಂತೇಳಿ. ಯಾವುದೋ ಭಾರತೀಯ ಜನತಾ ಪಾರ್ಟಿ ಒಂದೇ ತೊಗೊಂಡದ್ದಲ್ಲ, ಎಲ್ಲ ಪಕ್ಷದವರು ಚುನಾವಣಾ ಬಾಂಡ್ನಲ್ಲಿ ಪಾರ್ಟಿ ಫಂಡ್ ತೊಗೊಂಡಿದ್ದಾರೆ. ಇದು ಅಸಂವಿಧಾನಿಕ ಅಂತೇಳಿ ಅವತ್ತಿನ ದಿವಸ ತೀರ್ಪು ಕೊಟ್ಬಿಡುತ್ತೆ. ಇರಲಿ, ಅದು ಅವರ ವಿವೇಚನೆಗೆ ಬಿಟ್ಟಂಥ ವಿಚಾರ. ಅದಾದ್ಮೇಲೆ ಇತ್ತೀಚೆಗೆ ಬನ್ನಿ, ಭಾಳ ದೂರ ಹೋಗಬೇಡ್ರಿ ನೀವು. ಇತ್ತೀಚೆಗೆ ಈ ದೇಶದಲ್ಲಿ ಭಾಳ ದೊಡ್ಡ ಸಮಸ್ಯೆ ಉದ್ಭವ ಆಗಿ ಪಾಕಿಸ್ತಾನ ಮತ್ತು ಭಾರತಕ್ಕೆ ದೊಡ್ಡ ಮಟ್ಟದ ಸಂಘರ್ಷ ನಡೆಯುವ ಸಂದರ್ಭದಲ್ಲಿ ಭಾರತದಲ್ಲಿರುವಂಥ ಪಾಕಿಸ್ತಾನಿ ವೀಸಾಗಳನ್ನು ಭಾರತ ಸರ್ಕಾರ ಗೃಹ ಸಚಿವಾಲಯ ರದ್ದು ಮಾಡುತ್ತೆ. ರದ್ದು ಮಾಡಿ ಅವ್ರನ್ನ ಬಸ್ ಹಚ್ಚಿ ವಾಗಬಾರ್ಡನ್ನು ಕಳಿಸೋ ಕೆಲಸ ನಡೀತಾ ಇರುತ್ತೆ. ಬಸ್ ಹತ್ತಿದ ಹೆಣ್ಮಗಳನ್ನ ಬಸ್ ಹತ್ತಿದ ಹೆಣ್ಮಗಳನ್ನ, ಸಿ ಆರ್ ಪಿ ಎಫ್ ಪೇದೆ ಹೆಂಡತಿನ ತಡೆಯಾಜ್ಞೆ ನೀಡಿ ವಾಪಸ್ ಕರೆಸ್ಕೊಳ್ಳಲಾಗತ್ತೆ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು ಲಾಂಗ್ ಟರ್ಮ್ ವೀಸಾದಲ್ಲಿ ಭಾರತಕ್ಕೆ ಬಂದು ಇಲ್ಲಿ ಕೆಲಸಕ್ಕೆ ಸೇರಿದಾನೆ ಅನ್ನುವಂಥ ಕಾರಣ ಇಟ್ಕೊಂಡು ಅವರ ಇಡೀ ಕುಟುಂಬಕ್ಕೆ ವಾಪಸ್ ಹೋಗಬೇಕಾದ ಸಂದರ್ಭದಲ್ಲಿ ಅವ್ರನ್ನ ವಾಪಸ್ ಇಲ್ಲೇ ಉಳಿಸ್ಕೊಳ್ಳಾಗತ್ತೆ. ಈ ರೀತಿಯಾದಂಥ ಮೂರು ಪ್ರಕರಣಗಳು ನಡೀತವೆ. ಅಂದರೆ ಈ ದೇಶದ ಗೃಹ ಸಚಿವಾಲಯ, ಈ ದೇಶದ ಎಕ್ಸಿಕ್ಯೂಟಿವ್ ಬಾಡಿ, ಈ ದೇಶದ ಶಾಸಕಾಂಗ ವ್ಯವಸ್ಥೆ, ಅದರ ಯಾವುದೇ ತೀರ್ಪಾದರೂ ಕೂಡ ಅದರ ಮಧ್ಯೆ ನಾವು ಮೂಗು ತೂರಿಸ್ಬೋದು ಅನ್ನುವ ರೀತಿಯಲ್ಲಿ ಇತ್ತೀಚಿನ ನಡವಳಿಕೆ ನಡೀತಾ ಇತ್ತು. ಇಂಥ ನೂರು ಪ್ರಕರಣಗಳನ್ನು ನಾನು ಹೇಳಬಲ್ಲೆ, ಒಂದಲ್ಲ ಒಂದು ನೂರು ಈ ರೀತಿಯ ಪ್ರಕರಣಗಳು ನನ್ನ ಬಳಿ ದಾಖಲಾತಿಗಳಿದ್ದಾವೆ. ಅಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ ನಾನು. ಪರಿಸ್ಥಿತಿ ಹೇಗೆ ಬಂತು ಅಂದರೆ, ಈ ದೇಶದ ಜನ ರೊಚ್ಚಿಗೆದ್ರು, ಆಕ್ರೋಶವನ್ನು ವ್ಯಕ್ತಪಡಿಸ್ಲಿಕ್ಕೆ ಶುರು ಮಾಡಿದರು. ಯಾವಾಗ ನಿಮ್ಮನ್ನು ನೇಮಕಾತಿ ಮಾಡುವಂಥ ರಾಷ್ಟ್ರಪತಿಯವರಿಗೆ ಮೂರು ತಿಂಗಳ ಗಡುವನ್ನು ನೀವು ವಿಧಿಸ್ತೀರಿ ಅಂದರೆ ನೀವು ಯಾವ ಸೀಮೆ ಜಡ್ಜ್ಗಳ್ರಿ ಅಂತ ಜನ ಕೇಳಲಿಕ್ಕೆ ಶುರು ಮಾಡಿದರು. ಆ ಸಂದರ್ಭದಲ್ಲಿ ದ್ರೌಪದಿ ಮುರ್ಮು ಯಾಕೆ ಸುಮ್ಮನೆ ಕೂತಿದ್ದಾರೆ ಅಂತ ನಾವೆಲ್ಲ ಆಲೋಚನೆ ಮಾಡಲಿಕ್ಕೆ ಶುರು ಮಾಡಿದ್ವಿ. ಯಾಕೆಂದರೆ ಈ ದೇಶದ ಈ ದೇಶದಲ್ಲಿ ವ್ಯವಸ್ಥೆ ಹೇಗಿದೆ? ಲೋಕಸಭೆ ಇದೆ, ರಾಜ್ಯಸಭೆ ಇದೆ, ಇದು ಸರ್ಕಾರ ಅಂತ ನಾವು ಭಾವಿಸ್ತೀವಿ. ಅಷ್ಟೇ ಅಲ್ಲ, ಲೋಕಸಭೆ ರಾಜ್ಯಸಭೆ ಎರಡೇ ಸೇರಿ ಪಾರ್ಲಿಮೆಂಟ್ ಆಗೋದಿಲ್ಲ. ಲೋಕಸಭೆ, ರಾಜ್ಯಸಭೆ, ರಾಷ್ಟ್ರಪತಿ. ಮೊನ್ನೆ ಯುದ್ಧವನ್ನು ಮಾಡಿದ್ವಿ. ಯುದ್ಧವನ್ನು ಯಾರಿಗೆ ರಿಪೋರ್ಟ್ ಮಾಡ್ಕೊಂಡ್ವಿ ನಾವು? ನಮ್ಮ ಸಿ ಡಿ ಎಸ್ ಯಾರ ಹತ್ರ ಹೋಗ್ತಾರೆ? ನಮ್ಮ ಡಿ ಜಿಗಳು, D G of military operations ಮೂರು ಜನ ಯಾರ ಹತ್ರ ಹೋಗಿ ರಿಪೋರ್ಟ್ ಮಾಡ್ಕೋತಾರೆ? ಹೋಗಿ ರಿಪೋರ್ಟ್ ಮಾಡ್ಕೊಂಡು ರಾಷ್ಟ್ರಪತಿ ಬ ಹತ್ರ. ಈ ದೇಶದ ಆರ್ಮಿಯ ಮೇಲಿರುವಂಥ ಸೂಪರ್ ಮೋಸ್ಟ್ ಇರುವಂಥ ಪವರ್ ಯಾರ್ದು ಅಂದ್ರೆ ರಾಷ್ಟ್ರಪತಿ. ಈ ದೇಶದಲ್ಲಿ ಲೋಕಸಭೆ ರಾಜ್ಯಸಭೆಯಲ್ಲಿ ಯಾವುದೇ ಬಿಲ್ ಪಾಸ್ ಆದರೂ ಅದಕ್ಕೆ ಅಂಕಿತ ಹಾಕ್ಬೇಕಾಗಿದ್ದು ರಾಷ್ಟ್ರಪತಿ. ಆ ರಾಷ್ಟ್ರಪತಿಗೆ ಇಬ್ಬರು ಜಡ್ಜ್ ಕೂತ್ಕೊಂಡು ನೀವು ನಾಳೆ ಇದನ್ನ ಬಿಲ್ ಪಾಸ್ ಮಾಡಿ, ಇಲ್ಲದೆ ಆದ್ರೆ ನಾವು ಏನು ಬೇಕಾದ್ರೂ ಮಾಡ್ತೀವಿ, ನಾವು ಅದನ್ನೇ ಎಕ್ಸ್ ಪಾರ್ಟಿ ಮಾಡಿ ಡಿಸಿಷನ್ ಮಾಡ್ತೀವಿ ಅಂತ ಆರ್ ಎನ್ ರವಿ ಹತ್ತು ಆರ್ಡರ್ಗಳನ್ನ ಕಾನೂನು ಅಂತ ಮಾಡಿದ್ರಲ್ಲ, ಇದನ್ನು ಈ ದೇಶ ಒಪ್ಕೊಳ್ಳಿಕ್ಕೆ ಸಾಧ್ಯವಾ? ದ್ರೌಪದಿ ಮುರ್ಮು ಯಾಕೆ ಸುಮ್ಮ ಕೂತ್ಕೊಂಡಿದ್ದಾರೆ ಅನ್ನುವಂಥ ಪ್ರಶ್ನೆ ಎಲ್ಲರನ್ನು ಕಾಡ್ತಾ ಇತ್ತು. ಆದರೆ ಎಲ್ಲದಕ್ಕೂ ಸರಿಯಾದ ಸಮಯ ಇರುತ್ತೆ. ಆಯಾಯ ಕಾಲಘಟ್ಟದಲ್ಲಿ ಆಯಾಯ ಕೆಲಸಗಳು ನಡಿಬೇಕು. ಈಗ ಪಾಕಿಸ್ತಾನದ ಸಮಸ್ಯೆ ಮುಗಿದಿದೆ, ಆ ತಳಮಳದಿಂದ ಹೊರಗಡೆ ಬಂದಿದ್ದೀವಿ. ವಕ್ಫ್ ಕಾಯ್ದೆಗಿದ್ದಂಥ ದೊಡ್ಡದಾದಂಥ ಸಂದಿಗ್ಧತೆ ಈ ದೇಶದಲ್ಲಿ ಪ್ರಕ್ಷುಬ್ಧ ವಾತಾವರಣ ಮುಗಿದಿದೆ, ದೇಶದಲ್ಲಿ ನೆಮ್ಮದಿ ಮನೆ ಮಾಡಿದೆ. ಈಗ ಸಂವಿಧಾನದ ಆಶಯಗಳೇನು ಅಂತ ರಾಷ್ಟ್ರಪತಿಯವರು ಸುಪ್ರೀಂ ಕೋರ್ಟಿಗೆ ಕೇಳಿದ್ದಾರೆ. ಸುಪ್ರೀಂ ಕೋರ್ಟ್ ಏನು ಉತ್ತರ ಕೊಡುತ್ತೆ? ಅದು ನನಗೂ ಇರುವಂಥ ಜಿಜ್ಞಾಸೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.